ಆರನೇ ತರಗತಿ ತಿಳಿಕನ್ನಡ ಗದ್ಯಭಾಗ ಐದು ಮಳೆ ರಾಯನ ಹುಟ್ಟು ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಶ್ರೀ ಬಿಎಸ್ ರಾವ್ ಕಾಲ ಹತ್ತೊಂಬತ್ ನೂರ ಹದಿಮೂರರಿಂದ ಹತ್ತೊಂಬತ್ ನೂರ ತೊಂಬತ್ ಮೂರು ಇವರ ಮಕ್ಕಳ ಕೃತಿಗಳು ಕಲ್ಲು ಸಕ್ಕರೆ ಬೆಟ್ಟ ಶಾಲೆಯ ಶೂರರು ಮೊಲರಾಯ ರಾಜನಾದಾಗ ಮದವೇದ ಉಂಜಾ ಮುಂತಾದವು ಇವರು ಕನ್ನಡ ಮಕ್ಕಳ ಸಾಹಿತ್ಯದ ಹೆಜ್ಜೆ ಎಂಬ ಕೃತಿಯನ್ನು ಬರೆದಿದ್ದಾರೆ ಅಭ್ಯಾಸ ಮುಖ್ಯ ಪ್ರಶ್ನೆ ಒಂದು ಪದಗಳ ಅರ್ಥ ಪ್ರವಾಹ ನೆರೆ ಅಥವಾ ಉಕ್ಕೇರಿತ ನೀರು ಚೀರು ಕೂಗು ತಾಪ ಬಿಸಿ ಗರ್ಜಿಸು ಜೋರಾಗಿ ಕೂಗು ಎಪ್ಪುಗಟ್ಟು ಸಾಂತ್ರವಾಗು ಅಥವಾ ಒಂದೆಡೆ ಸೇರು ಅಥವಾ ಗಟ್ಟಿಯಾಗು ಸೇಡು ದ್ವೇಷ ಯುಕ್ತಿ ಉಪಾಯ ಕೀಟಲೆ ತುಂಟ ಬುದ್ಧಿ ತೂತ ತೂತಾಯಿತು ಸಾಕಿ ತೂತಾಯಿತು ಮುಖ್ಯ ಪ್ರಶ್ನೆ ಎರಡು ಪ್ರಶ್ನೆಗಳು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ ಪ್ರಶ್ನೆ ಒಂದು ಭೂದೇವಿಯ ಗೋಳು ಎಲ್ಲಿ ಮುಟ್ಟಿತು ಉತ್ತರ ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು ಪ್ರಶ್ನೆ ಎರಡು ಲೋಕವಿಲ್ಲ ಏಕೆ ನಡುಗಿತು ಉತ್ತರ ಸೂರ್ಯ ಸಮುದ್ರ ರಾಜನ ಮೇಲೆ ರೇಗಿ ಒಂದು ಸಲ ತಿರನೆ ತಿರುಗಿದ ಕೂಡಲೇ ಲೋಕವಿಲ್ಲ ನಡುಗಿತು ಪ್ರಶ್ನೆ ಮೂರು ಸಮುದ್ರ ರಾಜ ತೊಡಗಿದೇಕೆ ಉತ್ತರ ಸೂರ್ಯನ ಕಿರಣಗಳ ಕಾವಿನಿಂದ ಮೈಯೆಲ್ಲ ಕುದಿದು ಸಮುದ್ರ ರಾಜ ನೋವಿನಿಂದ ತೊಡಗಿದನು ಪ್ರಶ್ನೆ ನಾಲ್ಕು ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು ಉತ್ತರ ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು ಗಿಡ ಮರಗಳು ಬಾಡಿ ಮುದುಡಿದವು ಮನುಷ್ಯ ಪ್ರಾಣಿ ಸಾಯುವಂತಾಯಿತು ಪ್ರಶ್ನೆ ಆಯ್ದು ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ ಉತ್ತರ ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿ ರಾಯನಲ್ಲಿ ಕೇಳಿಕೊಂಡನು ಪ್ರಶ್ನೆ ಆರು ನದಿ ಹೇಗೆ ಹುಟ್ಟಿತು ಉತ್ತರ ಗಾಳಿರಾಯ ಮೋಡಣ್ಣನನ್ನು ಬೆನ್ನೆಟ್ಟಿ ನೂರಾನೇ ಖಾತ ಬೆಟ್ಟಕ್ಕೆ ಡಿಕ್ಕಿ ಒಡೆಸಿದ ನೋವಿನಿಂದ ಮೋಡಣ್ಣನು ಅಳತೊಡಗಿದನು ಅವನ ಅಳುವಿನ ನೀರು ಬೆಟ್ಟದಿಂದ ಜಾರಿ ನದಿಯಾಗಿ ಹುಟ್ಟಿತು ಪ್ರಶ್ನೆ ಏಳು ಸಮುದ್ರ ರಾಜ ಯಾರಿಗೆ ಭಯಪಡುತ್ತಾನೆ ಉತ್ತರ ಸಮುದ್ರ ರಾಜ ಸೂರ್ಯನಿಗೆ ಭಯಪಡುತ್ತಾನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ ಉತ್ತರ ಸೂರ್ಯನು ಭೂದೇವಿಯ ಅಳುವಿಗೆ ಸಮುದ್ರ ರಾಜನು ಕಾರಣ ಎಂದು ತಿಳಿದುಕೊಂಡನು ಸೂರ್ಯ ಅವನ ಮೇಲೆ ಕಿರಿಕಿರಿಯಾದ ಸೂರ್ಯ ಸಮುದ್ರ ರಾಜನ ಮೇಲೆ ರೇಗಿ ಒಂದು ಸಲ ತಿರನೆ ತಿರುಗಿದ ಅವನ ತಿರುಗಿಗೆ ಲೋಕಗಳೆಲ್ಲ ನಡುಗಿದವು ಪ್ರಶ್ನೆ ಎರಡು ಮೋಡ ಹೇಗೆ ಹುಟ್ಟಿತು ಉತ್ತರ ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಬೆವರಿನ ನೀರು ಅಬೆಯಾಗಿ ಒಡಗಿತು ಹಾವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತು ತುಸು ಒತ್ತಿನೊಳಗಾಗಿ ಬೆಟ್ಟಗಳ ಸಾಲಿನಂತೆ ತಪ್ಪಗೆ ಎಪ್ಪುಗಟ್ಟಿ ಮೋಡ ಹುಟ್ಟಿತು ಪ್ರಶ್ನೆ ಮೂರು ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು ಉತ್ತರ ಮೋಡಣ್ಣ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು ಗಿಡ ಮರಗಳು ಬಾಡಿ ಮುದುಡಿದವು ಮನುಷ್ಯ ಪ್ರಾಣಿ ಸಾಯುವಂತಾಯಿತು ಆದ್ದರಿಂದ ಸೂರ್ಯನ ಕೋಪ ಮೋಡದತ್ತ ತಿರುಗಿತು ನಾಲ್ಕು ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು ಉತ್ತರ ಗಾಳಿ ಮೋಡಣ್ಣನನ್ನು ನೂರಾನೇ ಕಾತ ಆಕಾರದ ಬಂಡೆಗಳ ಬೆಟ್ಟಗಳಲ್ಲಿ ಬೆನ್ನಟ್ಟಿತು ಮತ್ತು ಆಕಾಶವನ್ನು ಮುಟ್ಟುವಷ್ಟು ಎತ್ತರ ಬೆಳೆದ ಎಮ್ಮರ ನಡುವೆ ಹಿಂಬಾಲಿಸಿ ಓಡಾಡಿಸಿತು ಪ್ರಶ್ನೆ ಆಯ್ತು ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು ಉತ್ತರ ಉಯ್ಯೋ ಉಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ ಬಾರೋ ಬಾರೋ ಮಳೆರಾಯ ಬಾಳೆಯ ತೋಟಕ್ಕೆ ನೀರಿಲ್ಲ ಎಂಬ ಹಾಡು ಗಾಳಿ ಮೋಡಗಳ ಯುದ್ಧದಿಂದ ಹುಟ್ಟಿತು ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ ಒಂದು ಮಗು ನೋಡು ಸೂರ್ಯ ನನಗೆ ಹಾಗೆ ಯಾರು ಈ ಮಾತನ್ನು ಸಮುದ್ರ ಹೇಳಿದನು ಯಾರಿಗೆ ಮೋಡಣ್ಣನಿಗೆ ಹೇಳಿದನು ಅಥವಾ ಈ ರೀತಿಯೂ ಸಹ ಬರೆಯಬಹುದು ಈ ಮಾತನ್ನು ಸಮುದ್ರ ರಾಜನು ಮೋಡಣ್ಣನಿಗೆ ಹೇಳಿದನು ಎರಡು ಆನೆಯ ಮುಂದೆ ಆಡೆ ಯಾರು ಈ ಮಾತನ್ನು ಸೂರ್ಯನು ಅಂದುಕೊಂಡನು ಯಾರಿಗೆ ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು ಅಥವಾ ಈ ಮಾತನ್ನು ಸೂರ್ಯನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು ಮೂರು ದುರಳರಿಬ್ಬರನ್ನು ನೋಡಿಕೋ ಯಾರು ಈ ಮಾತನ್ನು ಸೂರ್ಯನು ಹೇಳಿದನು ಯಾರಿಗೆ ಗಾಲಿರಾಯನಿಗೆ ಹೇಳಿದನು ಅಥವಾ ಈ ಮಾತನ್ನು ಸೂರ್ಯನು ರಾಯನಿಗೆ ಹೇಳಿದನು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಒಂದು ಸೂರ್ಯ ಡ್ಯಾಸ್ ಮುದ್ದೆ ಉತ್ತರ ಬೆಂಕಿಯ ಸೂರ್ಯ ಬೆಂಕಿಯ ಮುದ್ದೆ ಎರಡು ಸೂರ್ಯನ ಕಿರಣಗಳೇ ಡ್ಯಾಸ್ ಉತ್ತರ ಬಿಸಿಲು ಸೂರ್ಯನ ಕಿರಣಗಳೇ ಬಿಸಿಲು ಮೂರು ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಡ್ಯಾಸ್ ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು ಉತ್ತರ ಬೆಳಕು ಭೂದೇವಿಗೆ ಸೂರಿನಿಂದ ಬರುತ್ತಿದ್ದ ಬೆಳಕು ನಿಂತಾಗ ಗಿಡ ಮರಗಳು ಬಾಡಿ ಮುದುಡಿದವು ನಾಲ್ಕು ಗಾಳಿ ರಾಯ ಮೋಡಣ್ಣನನ್ನು ಡ್ಯಾಸ್ಗೆ ಡಿಕ್ಕಿ ಒಡೆಸಿದ ಉತ್ತರ ಬೆಟ್ಟಕ್ಕೆ ಗಾಳಿ ರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಒಡೆಸಿದ ಐದು ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಡ್ಯಾಸ್ ಅಡಿಯಿತು ಉತ್ತರ ಒಳೆಯಾಗಿ ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಒಳೆಯಾಗಿ ಅಡಿಯಿತು ಆರು ಬಾರೋ ಬಾರೋ ಮಳೆರಾಯ ಡ್ಯಾಸ್ ತೋಟಕ್ಕೆ ನೀರಿಲ್ಲ ಉತ್ತರ ಬಾಳೆಯ ಬಾರೋ ಬಾರೋ ಮಳೆರಾಯ ಬಾಳೆಯ ತೋಟಕ್ಕೆ ನೀರಿಲ್ಲ ಮುಖ್ಯ ಪ್ರಶ್ನೆ ಮೂರು ಭಾಸಾಭ್ಯಾಸ ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಭಾವಾಭಿನಯವನ್ನು ಸೂಚಿಸುವ ಶಬ್ದಗಳನ್ನು ಪಟ್ಟಿ ಮಾಡಿ ಅವುಗಳ ಅರ್ಥಗಳನ್ನು ಬರೆಯಿರಿ ಮಾದರಿ ಹುಚ್ಚೆದ್ದು ಕುಣಿ ಅಂಕಿ ಇಲ್ಲದೆ ಕುಣಿ ಅಥವಾ ನಿಯಂತ್ರಣವಿಲ್ಲದೆ ಕುಣಿದಾಡು ಒಂದು ಗೊಳು ಎಂದು ಅಳು ಅರ್ಥ ಒಂದೇ ಸಮನೆ ಜೋರಾಗಿ ಅಳು ಅಥವಾ ದುಃಖದಿಂದ ಶಬ್ದ ಮಾಡಿ ಅಳು ಎರಡು ಆಗೋ ಅರ್ಥ ತುಂಬಾ ಸಿಟ್ಟಾಗಿ ಕೆಂಡದಂತಾಗುವು ಮೂರು ದಗದಗ ಉರಿ ಅರ್ಥ ಬೆಂಕಿಯ ಜ್ವಾಲೆಯಂತೆ ಉರಿಯುವುದು ನಾಲ್ಕು ತಿರನೆ ತಿರುಗು ಅರ್ಥ ಒಂದು ಸುತ್ತು ರಭಸದಿಂದ ತಿರುಗುವುದು ಐದು ತತ್ತರಿಸಿ ಹೋಗು ಅರ್ಥ ತೀವ್ರ ಸಂಕಷ್ಟಕ್ಕೆ ಒಳಗಾಗು ಅಥವಾ ಹತಾಶನಾಗುವ ಆರು ಕುದಿದು ಹೋಗು ಅರ್ಥ ಶಾಖದಿಂದ ಬೆಂದು ಹೋಗು ಏಳು ನೋವಿನಿಂದ ಚೀರು ಅರ್ಥ ಬೇನೆಯಿಂದ ಕೂಗು ಅಥವಾ ಸಂಕಟದಿಂದ ಚೀರು ಎಂಟು ಕಟಕಟ ಅಲ್ಲು ಕಡಿ ಅರ್ಥ ಸಿಟ್ಟಾಗಿ ಅಲ್ಲು ಗೀರುವುದು ಕೋಪದಿಂದ ವರ್ತಿಸು ಒಂಬತ್ತು ಆಕಾಶಕ್ಕೆ ನೆಗೆ ಅರ್ಥ ಉತ್ಸಾಹದಿಂದ ಪುಟಿದೇಳು ಅತ್ತು ದಮ್ಮಯ್ಯ ಗುಡ್ಡೆ ಆಗು ಅರ್ಥ ದಯನೀಯವಾಗಿ ಬೇಡಿಕೊಳ್ಳು ಅಥವಾ ಅಂಗಲಾಚು ಹನ್ನೊಂದು ಕಕ್ಕ ಬಿಕ್ಕಿ ಆಗು ಅರ್ಥ ದಿಕ್ಕ ಪಾಲಾಗು ಅಥವಾ ಗೊಂದಲಗೊಳ್ಳು ಹನ್ನೆರಡು ನೂಕಿ ಬಿಡು ಅರ್ಥ ಕಳ್ಳಿ ಬಿಡು ಅಥವಾ ಬಿಡು ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಒಂದು ಪ್ರವಾಹ ಸ್ವಂತ ವಾಕ್ಯ ಮಳೆಯ ಪ್ರವಾಹದ ರಭಸಕ್ಕೆ ನಮ್ಮೂರಿನ ಸೇತುವೆಯೊಂದು ಕೊಚ್ಚಿ ಹೋಯಿತು ಎರಡು ಹಾವಳಿ ಸ್ವಂತ ವಾಕ್ಯ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮನೆಯಲ್ಲಿ ಸೊಳ್ಳೆಗಳ ಹಾವಳಿ ವಿಪರೀತವಾಗಿದೆ ಮೂರು ಕಾಂತಿ ಸ್ವಂತ ವಾಕ್ಯ ದೀಪಾವಳಿಯ ಹಬ್ಬದಲ್ಲಿ ನಮ್ಮೂರು ಬೆಳಕಿನ ಕಾಂತಿಯಿಂದ ಕಂಗೊಳಿಸುತ್ತಿತ್ತು ನಾಲ್ಕು ವಿಚಿತ್ರ ಸ್ವಂತ ವಾಕ್ಯ ನಮ್ಮ ತೋಟದಲ್ಲಿ ಆಗಾಗ ವಿಚಿತ್ರವಾದ ಶಬ್ದಗಳು ಕೇಳಿ ಬರುತ್ತವೆ ಐದು ಹಿಂಬಾಲಿಸು ಶಾಲೆಗೆ ಹೋಗುವಾಗ ನನ್ನ ತಂಗಿ ನನ್ನನ್ನು ಹಿಂಬಾಲಿಸುತ್ತಾಳೆ ವಾಕ್ಯಗಳ ಪ್ರಕಾರಗಳು ಒಂದು ಶ್ರೀಮತಿ ಸಾವಿತ್ರಿ ಯಾವ ಜಿಲ್ಲೆಯ ಅಧಿಕಾರಿಯಾಗಿದ್ದಾರೆ ಇದು ಪ್ರಶ್ನಾರ್ಥಕ ವಾಕ್ಯವಾಗಿದೆ ಎರಡು ಶ್ರೀಮತಿ ಸಾವಿತ್ರಿ ರಾಯಚೂರು ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ದಾರೆ ಇದು ಸಾಮಾನ್ಯ ವಾಕ್ಯವಾಗಿದೆ ಮೂರು ಓಹೋ ಅವರು ಜಿಲ್ಲಾಧಿಕಾರಿ ಇದು ಭಾವಸೂಚಕ ವಾಕ್ಯವಾಗಿದೆ ನಾಲ್ಕು ನೀನು ಮನೆಗೆ ಹೋಗು ಇದು ಆಜ್ಞಾರ್ಥಕ ವಾಕ್ಯವಾಗಿದೆ ಇಂತಹ ನಾಲ್ಕು ವಾಕ್ಯಗಳನ್ನು ನೀವು ರಚಿಸಿರಿ ನಾಲ್ಕು ವಾಕ್ಯಗಳು ಒಂದು ನೀನು ಯಾವ ಪುಸ್ತಕವನ್ನು ಓದುತ್ತೀಯಾ ಇದು ಪ್ರಶ್ನಾರ್ಥಕ ವಾಕ್ಯವಾಗಿದೆ ಎರಡು ನಾನು ಸ್ವಾಮಿ ವಿವೇಕಾನಂದರ ಪುಸ್ತಕ ಓದುತ್ತೇನೆ ಇದು ಸಾಮಾನ್ಯ ವಾಕ್ಯವಾಗಿದೆ ಮೂರು ಓಹೋ ಸ್ವಾಮಿ ವಿವೇಕಾನಂದನವರ ಪುಸ್ತಕ ಇದು ಭಾವಸೂಚಕ ವಾಕ್ಯವಾಗಿದೆ ನಾಲ್ಕು ನೀನು ಮನೆಗೆ ಹೋಗು ಇದು ಅಜ್ಞಾರ್ಥಕ ವಾಕ್ಯವಾಗಿದೆ